ಸೋತಾಗ ಮಾತ್ರ ಕಾಂಗ್ರೆಸ್ ನಾಯಕರಿಗೆ ಇವಿಎಂ ದೋಷದಿಂದ ಸೋಲಾಗಿದೆ ಅಂತಾರೆ ಶಾಸಕ ಮಹೇಶ ಟೆಂಗಿನಕಾಯಿ. ಹುಬ್ಬಳ್ಳಿ: ಕಾಂಗ್ರೆಸ್ನವರಿಗೆ ಗೆದ್ದಾಗ ಇವಿಎಂ ದೋಷ ಕಾಣುವುದಿಲ್ಲ, ಸೋತಾಗ ಮಾತ್ರ ಕಾಂಗ್ರೆಸ್ ನಾಯಕರಿಗೆ ಇವಿಎಂ ದೋಷದಿಂದ ಸೋಲಾಗಿದೆ ಅಂತಾರೆ ಎಂದು ಬಿಜೆಪಿ ಶಾಸಕ ಮಹೇಶ ಟೆಂಗಿನಕಾಯಿ ಕುಟುಕಿದ್ರು. ನಗರದಲ್ಲಿಂದು ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ತೆಲಂಗಾಣ ಸೇರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದಾಗ ಇವಿಎಂ ಸರಿ ಇಲ್ಲ ಅನ್ನಬೇಕಾಗಿತ್ತು. ಕಾಂಗ್ರೆಸ್ ಗೆದ್ದಾಗ ಇವಿಎಂ ಸರಿಯಾಗಿಯೇ ಕೆಲಸ ಮಾಡ್ತಾರೆ. ಸೋತಾಗ ಅವರಿಗೆ ಇವಿಎಂ ದೋಷ ಕಣ್ಣಿಗೆ ಎದ್ದು ಕಾಣುತ್ತದೆ. ಕರ್ನಾಟಕದಲ್ಲಿ ನಾವು ಸೋತಾಗ ಮತದಾರರ ತೀರ್ಪು ನಾವು ಒಪ್ಪಿಕೊಂಡ್ವಿ. ಕಾಂಗ್ರೆಸ್ನವರ ಹಾಗೆ ನಾವು ಇವಿಎಂ ದೋಷ ಅನ್ಲಿಲ್ಲ. ಮತದಾರರ ತೀರ್ಪನ್ನು ಒಪ್ಪಿಕೊಳ್ಳುವ ಮನಸ್ಥಿತಿ ಕಾಂಗ್ರೆಸ್ಸಿನ ರಾಹುಲ್ ಸೇರಿ ಉಳಿದವರಿಗೆ ಇಲ್ಲ ಎಂದರು. ಇನ್ನು ಇಂತಹ ಆಧಾರರಹಿತ ಆರೋಪ ಕಾಂಗ್ರೆಸ್ ಬಿಡಬೇಕು ಎಂದು ದೆಹಲಿ ಜನ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಆಶೀರ್ವಾದ ಮಾಡಿದ್ದಾರೆ. ಕೇಂದ್ರದಲ್ಲಿ ಪ್ರಧಾನಿಗಳ ಅಭಿವೃದ್ಧಿ ಕಾರ್ಯ ಮೆಚ್ಚಿಕೊಂಡು ದೆಹಲಿ ಜನ ಮತ ನೀಡಿದ್ದಾರೆ. ಕಾಂಗ್ರೆಸ್ ಹಾಗೂ ಆಪ್ ಪಕ್ಷ ನಮಗೆ ದೆಹಲಿ ಜನ ಅಧಿಕಾರ ನೀಡುವುದಿಲ್ಲವೆಂದು ಚಾಲೆಂಜ್ ಮಾಡಿದ್ರು. ಆದರೆ ಪ್ರಬುದ್ಧ ಮತದಾರರು ಬಿಜೆಪಿ ವಿರೋಧಿಗಳಿಗೆ ಮತಗಳ ಮೂಲಕ ತಕ್ಕ ಉತ್ತರ ನೀಡಿದ್ದಾರೆ ಎಂದು ಹೇಳಿದರು. ಕರ್ನಾಟಕದ ಜನತೆಯ ಪರವಾಗಿ ದೆಹಲಿ ಮತದಾರರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಭ್ರಷ್ಟಾಚಾರ ಹೋರಾಟದಿಂದ ಅಧಿಕಾರ ಹಿಡಿದು ಕೊನೆಗೆ ತಾವೇ ಭ್ರಷ್ಟಾಚಾರದಲ್ಲಿ ಆಪ್ ಮುಳುಗಿತ್ತು. ಆಪ್ ಭ್ರಷ್ಟಾಚಾರಕ್ಕೆ ಕಾಂಗ್ರೆಸ್ ಸಪೋರ್ಟ್ ಮಾಡಿತ್ತು. ಈ ಎಲ್ಲದಕ್ಕೂ ಮತದಾರ ಪ್ರಭು ತಕ್ಕ ಉತ್ತರ ನೀಡಿದ್ದಾರೆ. ರಾಜಧಾನಿಯಲ್ಲೇ ರಾಷ್ಟ್ರೀಯ ಪಕ್ಷವಾದ ಕಾಂಗ್ರೆಸ್ ಒಂದು ಸೀಟು ದೆಹಲಿ ಜನತೆ ನೀಡಿಲ್ಲ. ರಾಜಧಾನಿಯಿಂದಲೇ ಕಾಂಗ್ರೆಸ್ ನಿರ್ನಾಮ ಆಗುವ ಕಾಲ ಬಂದಿದೆ. ದೆಹಲಿಯ ಜನತೆಗೆ ಬಿಜೆಪಿ ಪಕ್ಷ ಉತ್ತಮ ಆಡಳಿತದ ಜೊತೆಗೆ ಅಭಿವೃದ್ಧಿ ಆಡಳಿತ ನೀಡುತ್ತದೆ ಎಂದರು. ರಾಜ್ಯ ಬಿಜೆಪಿ ಭಿನ್ನಮತ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ರಾಜ್ಯ ಬಿಜೆಪಿಯಲ್ಲಿನ ಭಿನ್ನಮತ 10 ದಿನಗಳಲ್ಲಿ ಸರಿ ಹೋಗುತ್ತದೆ, ಮತ್ತೆ ರಾಜ್ಯದಲ್ಲಿ ಬಿಜೆಪಿ ಪುಟಿದೇಳುತ್ತದೆ. ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಆಡಳಿತಕ್ಕೆ ತರೋ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಾಗಿ ಹೋಗುತ್ತೇವೆ ಎಂದು ಹೇಳಿದರು.
ನೋಡಿದಾಗ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿರ್ತಕ್ಕಂಥ ಬಹುಮತದೊಂದಿಗೆ ದೆಹಲಿಯ ಎಲ್ಲ ಮತದಾರ ಬಂಧುಗಳು ಇವತ್ತು ಆಶೀರ್ವಾದವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಕಳೆದ 11 ವರ್ಷದಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಮನ್ನಣೆ ಕೊಟ್ಟು ಮತ್ತು ಭಾರತೀಯ ಜನತಾ ಪಾರ್ಟಿಯನ್ನು ನಾವು ಮ್ಯಾನಿಫೆಸ್ಟೋವನ್ನು ಕೊಟ್ಟಿದ್ದೇವೆ, ಅದರ ಅನುಗುಣವಾಗಿ ಇವತ್ತು ದೆಹಲಿ ಜನತೆ ಆಶೀರ್ವಾದ ಮಾಡಿದ್ದಾರೆ. ಎರಡನೇದು, ಇವತ್ತು ಆಪಿನ ಕೇಜ್ರಿವಾಲ್ ಅವರು ಬಹಳಷ್ಟು ಚಾಲೆಂಜ್ಗಳನ್ನ ಭಾರತೀಯ ಜನತಾ ಪಾರ್ಟಿಗೆ ಮಾಡುವಂತದನ್ನ ಮಾಡಿದ್ರು. ಆಪು ಮತ್ತು ಕಾಂಗ್ರೆಸ್ ಎರಡು ಸೇರಿಸಿ ಯಾವುದೇ ಕಾರಣಕ್ಕೂ ನಿಮಗೆ ಅಧಿಕಾರದ ಗದ್ದಿಗೆ ಅನ್ನುವಂಥದ್ದು ಬರುವುದಿಲ್ಲ ಅಂತಕ್ಕಂಥ ಚಾಲೆಂಜ್ ಅನ್ನು ಮಾಡಿದ್ರು. ನಾನು ತಮ್ಮೆಲ್ಲ ಮಾಧ್ಯಮದ ಮುಖಾಂತರ ಕೇಜ್ರಿವಾಲ್ ಅವರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ನೀವು ಚಾಲೆಂಜ್ ಮಾಡ್ದಂಗೆ, ನೀವು ಹೇಳ್ದಂಗೆ ಯಾರು ಜನ ಕೇಳುದಿಲ್ಲ. ಜನರು ಬಹಳ ಪ್ರಬುದ್ಧರಿದ್ದಾರೆ. ದೆಹಲಿಯ ಮತದಾರರು ಏನು ಇವತ್ತು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ, ಆ ನಿರ್ಣಯಕ್ಕೆ ನಾನು ಕರ್ನಾಟಕದ ಜನತೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತೇನೆ. ನಿಮ್ದು ಯಾವುದೇ ರೀತಿಯಾದಂಥ ನೀವು ಹೇಳಿ ಬಂದಿದ್ದೇನಿತ್ತು, ಭ್ರಷ್ಟಾಚಾರವಾಗಿರ್ತಕ್ಕಂಥ ಆಡಳಿತವನ್ನು ಕೊಡ್ತೇನೆ ಅಂತ ಹೇಳಿದ್ರಿ. ಆದರೆ ಭ್ರಷ್ಟಾಚಾರದಲ್ಲಿ ಮುಳುಗು ಮುಖಾಂತರ ದೆಹಲಿ ಜನತೆಗೆ ಮೋಸ ಮಾಡಿದವರು ಯಾರು ಇದ್ರು ಅದು ಅರವಿಂದ್ ಕೇಜ್ರಿವಾಲ್ ಅವರು, ಅದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ. ಹೀಗಾಗಿ ಇವತ್ತು ಕಸಬರಿಗೆ ಏನಿತ್ತು ಪೂರಾ ಕಸ ಹೊಡೆದು ಅವ್ರದ್ದು ಅವ್ರ ಕಸಬರಿಗೆ ಸ್ವಚ್ಛ ಆಗುವಂತದ್ದಾಗೈತಿ. ಎರಡನೇದು, ಇವತ್ತು ಕಾಂಗ್ರೆಸ್ ಪಾರ್ಟಿ ಒಂದು ರಾಷ್ಟ್ರೀಯ ಪಾರ್ಟಿ ಅಂತಕ್ಕಂಥ ಹೇಳ್ತಕ್ಕಂಥ ಕಾಂಗ್ರೆಸ್ ದೆಹಲಿಯಲ್ಲಿನೇ ಇವತ್ತು ಒಂದು ಸೀಟಿಗೆ ಪರಿತಪಿಸ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದಿದ್ದು ನೋಡಿದ್ರೆ ಕಾಂಗ್ರೆಸ್ಗೆ ಮುಂದಿನ ದಿನಮಾನಗಳಲ್ಲಿ ಏನು ಇಲ್ಲ ಅನ್ನುವಂಥದ್ದನ್ನ ದೆಹಲಿ ಜನತೆ, ರಾಜಧಾನಿ ಜನತೆ ಇವತ್ತು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ನಿರ್ನಾಮ ಆಗ್ತಕ್ಕಂಥ ಹಂತದಲ್ಲಿ ಇವತ್ತು ಬಂದು ನಿಲ್ಲುವಂಥದ್ದನ್ನ ದೆಹಲಿ ಜನತೆ ಇವತ್ತು ಮಾಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಮತ್ತು ಆಪು ಏನು ಇವತ್ತು ಹೇಳಿದ್ರು ಅದರ ಮುಖಭಂಗವನ್ನು ಅನುಭವಿಸ್ತಕ್ಕಂಥ ಸಮಯ ಇವತ್ತು ಒದಗಿ ಬಂದಿದೆ. ಭಾರತೀಯ ಜನತಾ ಪಾರ್ಟಿ ದೆಹಲಿ ಜನರಿಗೆ ಶುದ್ಧವಾಗಿರ್ತಕ್ಕಂಥ ಆಡಳಿತವನ್ನು ಕೊಡುತ್ತೆ, ಉತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ದೆಹಲಿಯ ಅಭಿವೃದ್ಧಿಗೆ ಕಂಕಣಬದ್ಧರಾಗಿದ್ದಾರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ನೋಡಿ, ಕಾಂಗ್ರೆಸ್ ಪಾರ್ಟಿಯವರು ಯಾವಾಗ ಯಾವಾಗ ಅವ್ರು ಗೆದ್ದಾಗ ಮತಯಂತ್ರ ಏನೂ ಸಮಸ್ಯೆ ಬರಂಗಿಲ್ಲ, ಅವ್ರು ಗೆದ್ದಾಗ ಬಹಳ ಚಲೋ ಅನ್ನುವಂಥದ್ದನ್ನ ಹೇಳ್ತಾರ. ಹಾಗಾದ್ರೆ ಅವ್ರು ಹೇಳ್ಬೇಕಾಗಿತ್ತು, ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ತೆಲಂಗಾಣದಲ್ಲಿ ಗೆದ್ದು ಬೇರೆ ರಾಜ್ಯದಲ್ಲಿ ಗೆದ್ದಂತ ಸಂದರ್ಭದಲ್ಲಿ ಅವಾಗ ಹೇಳ್ಬೇಕಾಗಿತ್ತು, ಇದು ನಮ್ದೇನು ಮತಯಂತ್ರ ಐತಿ, ಇದು ಸರಿ ಇಲ್ಲ, ಇದಕ್ಕೆ ಇನ್ನೊಮ್ಮೆ ರೀಕೌಂಟಿಂಗ್ ಮಾಡ್ರಿ ಅಥವಾ ಬ್ಯಾಲೆಟ್ ಮಾಡಲ್ ಮಾಡ್ರಿ ಅಂತ ಹೇಳ್ಬೇಕಾಯ್ತು. ಅವ್ರು ಗೆದ್ದಾಗ ಅದು ಯಾವುದೋ ಸಮಸ್ಯೆ ಆಗಂಗಿಲ್ಲ. ಯಾವಾಗ ಕಾಂಗ್ರೆಸ್ ಪಾರ್ಟಿ ಸೋಲುತ್ತ ಅವಾಗ ತಕ್ಷಣ ರಾಹುಲ್ ಗಾಂಧಿ ಅವ್ರಿಗೆ ನೆನಪಾಗೋದು ಇವಿಎಂ ಮೇಲೆ ನೆನಪಾಗಿ ಬಿಡುತ್ತೆ ಅವ್ರಿಗೆ ಇಮಿಡಿಯೇಟ್ ಆಗಿ ಇವಿಎಂ ಅಂತಂದೇಳಿ. ಹೀಗಾಗಿ ಇದೊಂದು ಮೂರ್ಖತನದ ಪರಮಾವಧಿಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಾರ್ಟಿ ಮತ್ತು ಕಾಂಗ್ರೆಸ್ ನಾಯಕರು ಇವತ್ತು ಮಾಡ್ತಾ ಇದ್ದಾರೆ. ಈ ರೀತಿಯಾದಂತಹ ಸುಳ್ಳು ದೂಷಣೆ ನೀವು ಒಪ್ಕೋಬೇಕು. ಸೋಲಾದಾಗ ನಾವು ಕರ್ನಾಟಕದಲ್ಲಿ ಸೋತಿದ್ವಿ, ಒಪ್ಕೊಂಡೆ ನಾವು, ಹೌದು ಜನ ನಮಗೆ ವಿರೋಧ ಪಕ್ಷದಲ್ಲಿ ಕೊಟ್ಟಿದ್ದಾರೆ ಅಂತ ಒಪ್ಕೊಂಡ್ವಿ. ಇವಿಎಂ ಮ್ಯಾಗ ನಾವೇನು ಹೇಳಕ್ ಹೋದ್ವಿ, ಏ ಜನ ಸೋಲ್ಸ್ಯಾರ ಅಂತಂದೇಳಿ. ಹಾಗಾದ್ರೆ ಕೇಂದ್ರದಲ್ಲಿ ಮೊನ್ನೆ ಏನು ಲೋಕಸಭಾ ಚುನಾವಣೆ ನಡೆದಿತ್ತು, ಇವ್ರು ಇವಿಎಂ ಮ್ಯಾಗ ಅಪವಾದ ಮಾಡಿದ್ರೆ ನಾವು ಹಂಗಂದ್ರೆ ನಮ್ಮ ಮ್ಯಾಗ ಇತ್ತಂತಂದ್ರ 280 ಸೀಟ್ ಆರಾಮ್ ದಾಟಿಸ್ಬೋದಾಗಿತ್ತಲ್ಲ, ಅದ್ಯಾಕಾಗ್ಲಿಲ್ಲ? ಹಾಗಾದ್ರೆ ಈ ರೀತಿಯಾದಂತಹ ಸುಳ್ಳು ಆರೋಪಗಳನ್ನು ಮಾಡುವಂತದನ್ನ ಕಾಂಗ್ರೆಸ್ ಪಾರ್ಟಿ ಮತ್ತು ಕಾಂಗ್ರೆಸ್ ನಾಯಕರು ಬಿಡಬೇಕು. ಏನಿವತ್ತು ಜನರು ಮತದಾರರು ತೀರ್ಪು ಕೊಟ್ರ ಆ ತೀರ್ಪನ್ನ ತಲೆಬಾಗಿ ಸ್ವೀಕಾರ ಮಾಡತಕ್ಕಂತ ಕನಿಷ್ಠ ಸೌಜನ್ಯವನ್ನು ಕಾಂಗ್ರೆಸ್ ಪಾರ್ಟಿಯವರು ಕಲಿಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತಾರೆ.
ಬಿಜೆಪಿಯಲ್ಲಿ ಭಿನ್ನ ಭಿನ್ನ ಮತ.
ಇನ್ನೊಂದು 10-15 ದಿವಸದಲ್ಲಿ ಎಲ್ಲವನ್ನು ಕೂಡ ಸರಿ ಹೋಗ್ತೈತೆ. ಭಾರತೀಯ ಜನತಾ ಪಾರ್ಟಿ ಪುಟದೇಳುತ್ತೆ. ಕರ್ನಾಟಕದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯನ್ನು ಆಡಳಿತಕ್ಕೆ ತರಕ್ಕೆ ಏನ್ ಬೇಕೋ ಅದನ್ನ ನಾವೆಲ್ಲ ಕಾರ್ಯಕರ್ತರು ನಾಯಕರು ಸೇರಿ ನಾವು ಮಾಡ್ತೀವಿ.
ವಿಜೇಂದ್ರ ಅವರು ಹೇಳ್ತಾರೆ, ರಾಜ್ಯ ಬಿಜೆಪಿ ಅಂದ್ರೆ ಕುಟುಂಬ.